ಇದು ಗ್ಲೋಬಲ್ ವಾರ್ಮಿಂಗ್ ಅಂತೀವಿ ನಾವು, ಎಲ್ರಿಗೂ ಗೊತ್ತು. ಇವತ್ತು ಪ್ರಪಂಚದಲ್ಲಿ ಎಲ್ಲ ಕಡೆ ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದೆ. ಇವತ್ತಿನ ಡಿಗ್ರಿ ಎಷ್ಟಿದೆ ನನಗೆ ಗೊತ್ತಿಲ್ಲ, 38 40 ಇರ್ಬೋದು. ನಾನು ಬಳ್ಳಾರಿ ಮೆಡಿಕಲ್ ಕಾಲೇಜಿನಲ್ಲಿ MBBS ಮಾಡಿದವನು, 46 ಡಿಗ್ರಿಗೆ ಹೋಗೋದು. ಬಟ್ ಜನಗಳಿಗೆ ಈ ಬಿಸಿಲಿನ ಬಗ್ಗೆ ಹೇಳೋದಕ್ಕಿಂತ ಮೊದಲು ಒಂದು ಮಾತು ಹೇಳ್ತೀನಿ. ಜನಗಳು ಯಾವ ಕಾಲಕ್ಕೆ ತಕ್ಕಂಗೆ ಅಡ್ಜಸ್ಟ್ ಆಗೋದು ಕಲಿಬೇಕು. ನಮ್ಮ ದೇಹ ಇದೆಯಲ್ಲ, ಇಂಟರ್ನಲ್ ಮಿಲಿಯಮ್ ಅಂತ ಒಂದು ವರ್ಡ್ ಯೂಸ್ ಮಾಡ್ತೀವಿ ನಾವು. ನಮ್ಮ ದೇಹಕ್ಕೆ ಚೆನ್ನಾಗಿ ಗೊತ್ತು ಬೇಸಿಗೆಗೆ ಹೆಂಗೆ ಅಡ್ಜಸ್ಟ್ ಆಗಬೇಕು, ಎಷ್ಟು ಯೂರಿನ್ ಹೊರಗಡೆ ಹಾಕಬೇಕು, ಎಷ್ಟು ಸ್ವೆಟ್ಟಿಂಗ್ ಆಗಬೇಕು, ಚಳಿಗಾಲದಲ್ಲಿ ಹೆಂಗೆ. ಅದನ್ನ ಮೊದಲು ಗನಸಿನಲ್ಲಿ ಇಟ್ಕೊಳ್ಳಿ. ಹೊರಗೆ ಹೋಗ್ಬೇಡಿ, ಅಯ್ಯೋ ಆಳ್ ಚಳಿನ ಆಳ್ ಬೇಸಿಗೆನ ಇಲ್ಲ. ಬಟ್ ಹೆಂಗಿರ್ಬೇಕು ಅಂದರೆ ನಂತರ ಕೋಟ್ ಹಾಕೋಬೇಡಿ ದಯವಿಟ್ಟು. ಯಾಕಂದ್ರೆ ನಾ ನೋಡ್ಬಿಟ್ಟು ಡಾಕ್ಟ್ರ್ ಮಾತಾಡೋದೊಂದು ಮಾಡೋದೊಂದು. ತೆಳುವಾದ ಬಟ್ಟೆಗಳನ್ನ ಬೇಸಿಗೆಯಲ್ಲಿ ಸಾಧ್ಯವಾದರೆ 2 ಸಾರಿ ಸ್ನಾನ. ಸ್ನಾನ ಅಂದರೆ ನಮ್ಮ ಜನ ಒಂದು ಅಂಡೆ ಉಯ್ಕೊಳ್ಳೋದು ಅಂತಾರೆ, ಇಲ್ಲ. ನಾನು ಭಾಳ ಸಾರಿ ಈ ಮಾತನ್ನು ಹೇಳಿದ್ದೀನಿ. ಮಕ್ಕಳಿಗೆ ಸ್ನಾನ ಮಾಡೋಗು ಅಷ್ಟೇ 2 ಚೊಂಬು ಸಾಕಾಗುತ್ತೆ. ಸುಮ್ಮನೆ ಅಂಡುಗಳುಗಟ್ಟಲೆ ಅಂಡು ತಣ್ಣೀರು 2 ಸಾರಿ ಬೆಳಗ್ಗೆ ಮತ್ತು ರಾತ್ರಿ. ಮೂರನೇದು, ಆಹಾರದಲ್ಲಿ ಆದಷ್ಟು ಬೇಸಿಗೆಯ ಕಾಲದಲ್ಲಿ ಜೀರ್ಣಶಕ್ತಿ ಕಡಿಮೆ ಇರುತ್ತೆ. ನಾನ್ ವೆಜಿಟೇರಿಯನ್ ಫುಡ್, ಬೀಗರೂಟ ಅದೆಲ್ಲ ಜಾಸ್ತಿ ಇರುತ್ತೆ, ನಮಗೆ ಗೊತ್ತು. ಅದೊಂದು ಎಚ್ಚರಿಕೆ. ಸೌತೆಕಾಯಿ, ಮೂಲಂಗಿ, God is a great scientist ಅಂತೀವಿ. ಸೀಸನಲ್ ಫ್ರೂಟ್ಸ್ ಕೊಟ್ಟಿದ್ದಾನೆ ನೋಡಿ. ಬೇಸಿಗೆಯಲ್ಲಿ ಹೆಂಗೆ ಕಲ್ಲಂಗಡಿ ಹಣ್ಣು, ಕರ್ಬೂಜ ಇವೆಲ್ಲ ಇರ್ತಾವಲ್ಲ, ಅದನ್ನು ಜಾಸ್ತಿ ಉಪಯೋಗಿಸಿ. ಬಟ್ ಬೆಂಗಳೂರಿನವ್ರಿಗೆ ಸಜ್ಜನ್ ರಾವ್ ಸರ್ಕಲ್ ಅಂತ ಕಡೆ ಬೀದಿ ಬದಿಯ ಆಹಾರ ತಿನ್ನೋರಿಗೆ ಒಂದು ಮನವಿ, ಬೀದಿ ಬದಿಯ ವ್ಯಾಪಾರಿಗಳು ನಿಮಗೆ ದಯವಿಟ್ಟು ವ್ಯಾಪಾರ ಆಗಲಿ, ಆದರೆ ದಯವಿಟ್ಟು ನೊಣಗಳು ನೋಡಿ, ಭಾಳ ಜನಕ್ಕೆ ಅರಿವು ಹೆಂಗಿಲ್ಲ ಅಂದರೆ ಬೆಲ್ಲ ತಿಂದರೆ ಜಂತುಳಾಗುತ್ತೆ, ಬೆಲ್ಲ ತಿನ್ಬೇಡ ಅಂತಾರೆ. ಬೆಲ್ಲಕ್ಕೂ ಜಂತುಳಕ್ಕೂ ಗೋಕುಲಾಷ್ಟಮಿಗೂ ಇಮಾಮ್ ಸಾಹಿಬಿಗೂ ಇರೋ ಸಂಬಂಧ. ಮತ್ತೆ ಯಾಕ್ರಿ ಬರುತ್ತೆ ಡಾಕ್ಟ್ರೇ? ನೋಡಿ, ಈಚೀಚೆಗೆ ನಮ್ಮ ಪುಣ್ಯ ಎಲ್ಲಂದ್ರಲ್ಲೇ ಜನ ಕಕ್ಕಸ್ ಮಾಡೋದಿಲ್ಲ. ಮೊದಲಿಗೆ ಬೇಲಿ ಗಿಡದರೆ ಕಕ್ಕಸ್ ಮಾಡಿರೋದು ಮಗ ನೋಡಿ, ಆ ಕಕ್ಕಸ್ನಾಗಿರೋ ಹುಳನ ಬೆಲ್ಲದ ಮೇಲೆ ತಂದು ಬಿಡೋದು ನೊಣ ಹೆಂಗೆ ಅದ್ರ ಮೇಲೆ ಕೂತ್ಕೋತದೆ, ಇಲ್ಲಿ ಬಂದು ಬೆಲ್ಲದ ಮೇಲೆ ಕೂತ್ಕೊ, ಅಲ್ಲಿರೋ ಮೊಟ್ಟೆ ಇಲ್ಲಿ ಬರುತ್ತೆ. ಅದಕ್ಕೆ ನಾನೊಂದು ವಿಡಿಯೋ ಒಳಗೆ ತುಂಬ ಚೆನ್ನಾಗಿ ಹಿಡಿದೀನಿ. ದಯವಿಟ್ಟು ನಿಮ್ಮ ಹೊಟ್ಟೆ ಒಳಗೆ ಜಂತು ಕಿರುಮೆ 6 ಥರ ಹುಳ ಇರ್ತವೆ, ಇಲ್ದಿದ್ರೆ ನೀನು ಭಾರತೀಯನೇ ಅಲ್ಲ. ಏನು ಮಾಡ್ಬೇಕು ಡಾಕ್ಟ್ರೆ? 6 ತಿಂಗಳಿಗೊಂದ್ಸಾರಿ, 6 ತಿಂಗಳಿಗೊಂದ್ಸಾರಿ ಆಲ್ಬೆಂಡಜೋಲ್ ಮಾತ್ರೆ. ಇನ್ಫ್ಯಾಕ್ಟ್ ನಮ್ಮೂರನ್ನ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಡಾಕ್ಟರ್ ಶಂಕರ್ ನಾಯಕ್ ಅವರು ನನ್ನ ಸೀನಿಯರು. ಅವ್ರು ಹೆಲ್ತ್ ಎಜುಕೇಷನ್ ಮಿನಿಸ್ಟರ್ ಆದಾಗೆ ನಾವೊಂದು ಇದು ಮಾಡಿದ್ವು, ಪ್ರತಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಆಲ್ಬೆಂಡಜೋಲ್ ಟ್ಯಾಬ್ಲೆಟ್ 10 ರೂಪಾಯಿ ಅಷ್ಟೇ ಅದು ಕೊಡಿ ಅಂತ. ಇವತ್ತು ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಕೊಡ್ತಾರೆ. ಎಲ್ರಿಗೂ ಹೇಳ್ತೀನಿ, ನೀವು ಎಷ್ಟೇ ಸಾಹುಕಾರ ಇರಲಿ, ಎಷ್ಟೇ ಅಫ್ಲೂಯೆಂಟ್ ಇರಲಿ, ದಯವಿಟ್ಟು 6 ತಿಂಗಳಿಗೆ ಒಂದು ಆಲ್ಬೆಂಡಜೋಲ್ ಮಾತ್ರೆ. ಇನ್ಫ್ಯಾಕ್ಟ್ ನನ್ನ ಜೊತೆಯಲ್ಲಿ ವಿಜಯ್ ಕುಮಾರ್ ಇದ್ದಾರೆ, ಅವರು ಆ ಡಿಪಾರ್ಟ್ಮೆಂಟ್ನ ಸ್ಪೆಷಲಿಸ್ಟು, ಇಲ್ಲೇ ಇದ್ದೀವಿ. ಇವತ್ತು ಆ್ಯಕ್ಚುಲಿ ಇಲ್ಲಿ ಬಂದಿರೋದು ನಾವು ಮಜ್ರಾ ಹೊಸಳ್ಳಿಗೆ, ದೊಡ್ಡ ತುಮಕೂರಿನ. ಇಷ್ಟೊತ್ತು ನೀವು ಬರೋದಕ್ಕೆ ಮೊದಲೇ ನಾವೆಲ್ಲರೂ ಈ ನಮ್ಮ ಅರ್ಕಾವತಿ ಹೋರಾಟಕ್ಕೋಸ್ಕರ ಜಾಯಿನ್ ಆದೋ. ಮತ್ತೆ ಭಾನುವಾರ ಸೇರ್ತಿದ್ದೀವಿ, ನೀವು ಬರಬೇಕು ಅವತ್ತು. ಸೊ ಈ ಸಮಯದಲ್ಲಿ ಇದೊಂದು ಮಾತು ಹೇಳ್ತಾ ಇದ್ದೀನಿ, ಬೇಸಿಗೆ ಅಂತ ಇದು ಮಾಡಬೇಡಿ. ಸಿಟಿಯವ್ರಿಗೆಲ್ಲ AC ಇದೆ. ನಾನು ತುಂಬ ಚೆನ್ನಾಗಿ ಹೇಳ್ತೀನಿ, ನನ್ನ ಅಪ್ಪ ಹೇಳೋರು, ನೀವು ಹೊಂಗೆ ಮರ ನೋಡಿ, ನೀವು ಹೊಂಗೆಯ ನೆರಳು ತಾಯಿಯ ಮಡಿಲು ಅಂತಾರೆ. ಹಳ್ಳಿಯವರಿಗೆ ದಯವಿಟ್ಟು ಮಧ್ಯಾಹ್ನ ಅವಕಾಶ ಸಿಕ್ಕಿದ್ರೆ ಉಂಡ ಮೇಲೆ ಹೊಂಗೆ ಮರದ ಕೆಳಗಡೆ ಒಂದು ಕಂಬಳಿ ಹಾಸ್ಕೊಂಡು ಆರಾಮಾಗಿ ಮಲ್ಕೊಳ್ಳಿ. ಆ್ಯಂಡ್ ಬೇಸಿಗೆ ಒಳಗೆ ನೀರು ಜಾಸ್ತಿ ಕುಡೀರಿ. ಎಷ್ಟು ನೀರು ಕುಡಿದ್ರೆ ಅಷ್ಟು ಒಳ್ಳೇದು ಮನುಷ್ಯನಿಗೆ. ಮಿನಿಮಮ್ 3.5 ಲೀಟ್ರು, 5 ಲೀಟ್ರ್ ಕುಡೀರಿ, ಪರವಾಗಿಲ್ಲ. ಸೊ ಆಹಾರಕ್ಕೆ ಬಂದಾಗೆ ಆದಷ್ಟು ವೆಜಿಟೇರಿಯನ್ ಫುಡ್ಡು, ಆದಷ್ಟು ಸೌತೆಕಾಯಿ, ಮೂಲಂಗಿ, ಟೊಮೊಟೊ ಇಂಥವನ್ನು ತಿನ್ನಿ. ಇಷ್ಟು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಅದೇನಾಗುತ್ತೆ, ಮಾತೆತ್ತಿರೋ ಅಯ್ಯೋ ಇಂಥ ಸೆಕೆನ, ಇಂಥ ಬಿಸಿಲನ, 46 ಡಿಗ್ರಿ. ನಮ್ಮಲ್ಲಿ ಸನ್ ಸ್ಟ್ರೋಕ್ ಆಗಲ್ಲ. ನೀವು ಡೆಲ್ಲಿಗೆ ಹೋದರೆ ಸನ್ ಸ್ಟ್ರೋಕ್ ಅಂದರೆ ನಿಮ್ಮದು ಗ್ಯಾಂಗ್ರೀನೇ ಆಗ್ಬಿಡುತ್ತೆ ಕೈ. ಫ್ರಾಸ್ಟ್ ಬೈಟು ಕೋಲ್ಡ್ ಒಳಗಾಗುತ್ತೆ, ಬೇಸಿಗೆ ಒಳಗೂ ಆಗುತ್ತೆ. ಬಟ್ ಲಕ್ಕಿಲಿ ನಮ್ಮಲ್ಲಿ ಆಗಲ್ಲ. ಅಪ್ಪಿ ತಪ್ಪಿ ಬಿಸಿಲ ನಿಂತಿರೋನು ಜೀವ ಕಳ್ಳೋಗಿ ಬಿದ್ದೋಗ್ಬೋದು. ಅವಾಗೆ ದಯವಿಟ್ಟು ಜನಗಳು ಪಕ್ಕದಾಗಿರೋರು ಓಡ್ ಬಂದು ಮಖಕ್ಕೆ ನೀರು ಹಾಕಿ ಎಬ್ಬರ್ಸಕ್ಕೆ ಹೋಗ್ಬೇಡಿ. ಒಂದು ಸೈಡಿಗೆ ತಿರುಗಿಸಿ ಸ್ವಲ್ಪ ಹೊತ್ತಾದ್ಮೇಲೆ ಎದ್ದು ಕೂತ ಮೇಲೆ ನೀರು ಕೊಡ್ರಿ. ಆಮೇಲೆ ಮೊನ್ನೆ ಎಲ್ಲ ವಾಟ್ಸಪ್, ಇವತ್ತು ವಾಟ್ಸಪ್ ಯೂನಿವರ್ಸಿಟಿ ಹೆಂಗಾಗ್ಬಿಟ್ಟಿದೆ ಅಂದರೆ ಎಲ್ರಿಗೂ ಕನ್ಫ್ಯೂಸ್ ಮಾಡುತ್ತೆ. ನೀವು ಈ ಬೇಸಿಗೆಯಲ್ಲಿ ತಣ್ಣಗಿರೋ ನೀರನ್ನು ಕುಡಿಬೇಡಿ, ಸಡನ್ನಾಗಿ ಸತ್ತೋಗ್ಬಿಡ್ತೀರಿ, ಬ್ಲಡ್ ವೆಸಲ್ಸ್ ಹಂಗೆ ಆಗಲ್ರಿ. ಇವೆಲ್ಲ ಮಾತಾಡೋರು ನಾನ್ ಮೆಡಿಕಲ್ ಪೀಪಲ್ಸ್. ಇವತ್ತು ಅದಕ್ಕೆ ವಾಟ್ಸಪ್ ಯೂನಿವರ್ಸಿಟಿ ಒಳಗೆ ಜನಗಳಿಗೆ ತಪ್ಪು ತಪ್ಪು ಮಾಹಿತಿ. ನಾನು ಇನ್ನೊಂದು ನೋಡಿದ್ದೀನಿ, ಒಬ್ಬ IAS retired person ಅವ್ನು ಮೆಡಿಸಿನ್ ಪ್ರಾಕ್ಟೀಸ್ ಮಾಡ್ತಾನೆ. ಇಂಥವ್ರನ್ನೆಲ್ಲ ನಮ್ಮ ಭಾಷೆಯಲ್ಲಿ ಕ್ವ್ಯಾಕ್ಸ್ ಅಂತೀವಿ. ಕ್ವ್ಯಾಕ್ಸ್ ಅಂದರೆ ಅವನು ಕ್ವಾಲಿಫೈಡ್ ಡಾಕ್ಟರ್ ಅಲ್ಲ, ಇನ್ಕ್ಲೂಡಿಂಗ್ ಬಾಬಾ ರಾಮದೇವ್. ಬಾಬಾ ರಾಮದೇವ್ ಮೇಲೆ ಕೇಸ್ ಹಾಕಿದ್ದಾರೆ. 10 ವರ್ಷದಿಂದ ನಾನೇ ಮಾತಾಡಿದ್ದೆ ಇವ್ರ ಮೇಲೆ ಕೇಸ್ ಹಾಕಿ ಅಂತ. ಯಾಕಂದ್ರೆ ಅವ್ರು ಡಾಕ್ಟರ್ ಅಲ್ಲ, ಒಳ್ಳೆ ಯೋಗ ಮಾಡ್ತಾರೆ, ವಂಡರ್ಫುಲ್ ಮ್ಯಾನ್, ಖಾಲಿ ನಮಸ್ಕಾರ ಮಾಡ್ತೀನಿ ಬೇಕಾರೆ. ಆದರೆ ಕ್ಯಾನ್ಸರ್ ಕ್ಯೂರ್ ಮಾಡ್ತೀನಿ ಅಂತ 10,000 ಕೋಟಿ ಪ್ರಾಪರ್ಟಿ ಮಾಡಿದಾನಲ್ಲ, ನಮ್ಮ ದೇಶನೇ ಚೀಟ್ ಮಾಡ್ತೀನಿ ಅಂತ ನಾನು ಹಿಂಗೆ ಹೇಳ್ತೀನಿ. ಮೀಡಿಯಾದಲ್ಲಿ ಹೋಗ್ಲಿ, ಕರೀಲಿ ನನ್ನ ಯಾರು ಏನ್ರಿ ಅವ್ರ ದೊಡ್ಡವ್ರ ಬಗ್ಗೆ ಹಿಂಗೆ ಹೌದು ಮಾತಾಡ್ತೀನಿ. ನಾನು ಒಬ್ಬ ಕ್ವಾಲಿಫೈಡ್ ಡಾಕ್ಟ್ರ್ ಇದ್ದೀನಿ. ನೀವು ಯಾವ ಊರು ಡಾಕ್ಟ್ರಿ, ಹೆಂಗ್ರಿ ಕ್ಯಾನ್ಸರ್ ವಾಸಿ ಮಾಡ್ತೀರಿ? ನೀನು ಮೆಡಿಸಿನ್ ತೊಗೊಂಡು ನನ್ನ ಹತ್ರ ಸ್ಟೇಜ್ 1 ಬರೋನು ಸ್ಟೇಜ್ 4ನ ಬರ್ತಾನೆ. ಸ್ಟೇಜ್ 1ನಾಗೆ ನಾನು ಕರ್ನಾಟಕ ರಾಜ್ಯದ ಕ್ಯಾನ್ಸರ್ ಸೊಸೈಟಿ ಚೇರ್ಮನ್ ಇದ್ದೀನಿ. ಒಂದು ಮಾತು ಹೇಳ್ತೀನಿ, ಕ್ಯಾನ್ಸರ್ ಬಂದರೆ ಡಮಾರಲ್ಲ, ಶೀಘ್ರ ಪತ್ತೆ ಕ್ಯಾನ್ಸರ್ ನಾಪತ್ತೆ. Early detection of cancer curable. ಎಷ್ಟೋ ಜನ ಕ್ಯೂರಬಲ್ ಕ್ಯಾನ್ಸರ್ ಎಕ್ಸಾಂಪಲ್ಸ್ ಹೇಳ್ತೀನಿ, ಬಟ್ ಈಗ ಸಮಯ ಬೇಡ. ಬಟ್ ಇಷ್ಟಂತೂ ಸತ್ಯ. ದಯವಿಟ್ಟು ನೀವು ಮನಸ್ಥಿತಿ, ಮನುಷ್ಯ ಬದುಕೋದನ್ನು ಕಲಿಬೇಕು. ನೋಡಿ, ನಾನು ಎಂಥ ಸೆಕೆ ಆದರೂ ನಾನು ಕೋಟ್ ಹಾಕೋತೀನಿ, ಹಾಕಬಾರ್ದು, ಆದರೆ ನಾನು ಹಾಕೋತೀನಿ. ನನಗೊಂದು ಖುಷಿ. ನನಗೆ ಸೆಕೆಗಿಂತಲೂ ನನ್ನ ಕೋಟ್ನಾಗಿದ್ರೆ ನನಗೆ ನನ್ನ ನನ್ನ ಡಿಗ್ನಿಟಿನೇ ಬೇರೆ. ಈಗ ಚಿಕ್ಕ ಹುಡುಗನ ಕಂಡ ಕನಸು, ಚಡ್ಡಿ ಇದ್ರೆ ಬನ್ನಿ ಇರಲ್ಲ, ಬನ್ನಿ ಚಡ್ಡಿ ಇರಲ್ಲ. ಇವತ್ತು ಕೋಟ್ ಹಾಕೊಳ್ಳೋದೇ ನನಗೊಂದು ಖುಷಿ. ನನಗೆ ಸೆಕೆ ಅನಿಸೋದೇ ಇಲ್ಲ. ಅದಕ್ಕೆ ಬಸವಣ್ಣನವರದ ಕೊನೆ ಒಂದು ಮಾತು ಹೇಳಿ ಹೋಗ್ತೀನಿ. ಕಾಯಕವೇ ಕೈಲಾಸ ಹೇಳಿದಾರಲ್ಲ, ವರ್ಕ್ is worship. ತುಂಬ ಜನ ನನ್ನ ಸುತ್ತಮುತ್ತ ಎಲ್ಲರೂ ಇರೋರಿಗೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಶಕ್ತಿ ಇರೋದು ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ಮೈನಲ್ಲ. ಭಾಳ ಜನ ಬರ್ತಾರೆ, ತುಂಬ ಸುಸ್ತು ಡಾಕ್ಟ್ರೆ, 2 ಗ್ಲುಕೋಸ್ ಬಾಟ್ಲ್ ಹಾಕಿ ಅಂತ. ನಾನು ಹೇಳ್ತೀನಿ, if I am strong ಅಂದ್ಕೊಂಡ್ರೆ you are strong. ನಾನು 22 ಗಂಟೆ ಕೆಲಸ ಮಾಡ್ತೀನಿ ಮೋದಿಯವ್ರು ಮಾಡೋದಂಗೆ, ನನಗೇನು ಸುಸ್ತಾಗಲ್ಲ. ಯಾಕಂದ್ರೆ ನನ್ನ ಮನಸ್ಥಿತಿ ಹಂಗೆ. ನನ್ನಪ್ಪ ಎರಡನೇ ಕ್ಲಾಸ್ ಓದಿದ್ರು ಹನುಮಂತರಪ್ಪ. ಎರಡು ಆಳು ಕೆಲಸ ಮಾಡೋರ್ರಿ ಅಲ್ಲೇ ಮನೆ ಒಳಗೆ, ಎರಡು ಆಳು ನಮ್ಮನ್ನು ಸಾಕೋದಕ್ಕೋಸ್ಕರವಾಗಿ.
ಅಲ್ಲಿಂದ ದೊಡ್ಡಬಳ್ಳಾಪುರ ನಡೆಯೋರು.
ನನ್ನಪ್ಪ ಯಾವತ್ತೂ ಟೈರ್ಡಾಗಿ ಮಲಗಿದೆ ನಾನು ನೋಡಿಲ್ಲ. ಅದೇ ಜೀನ್ಸ್ ನನಗೂ ಬಂದಿದೆ. ನನ್ನ ವಿದ್ಯೆಯಿಂದ ಜನರೆಲ್ಲರೂ ಕೂಡ ನಾನು I am strong, ನಾನು ಚೆನ್ನಾಗಿದ್ದೀನಿ. ಮೇಲೆ ಒಬ್ಬ ದೇವ್ರ ಮುಂದೆನೇ ನಿಂತಿದ್ದೀವಿ, ಆಂಜನೇಯ ಕಾಣ್ತಿದ್ದಾನೆ. ದೇವ್ರು ಎಂಥ ಒಳ್ಳೆ ವ್ಯಕ್ತಿ ಅಂದರೆ ತಥಾಸ್ತು ಅಂತಾನಂತೆ. ನಾನು ಚೆನ್ನಾಗಿದ್ದೀನಿ ಅಂದರು ತಥಾಸ್ತು ಅಂತಾನೆ, ಕೊರಗಿದ್ರು ತಥಾಸ್ತು ಅಂತಾನೆ. ಕೊರಗಬೇಡಿ, ನಾನು ಚೆನ್ನಾಗಿದ್ದೀನಿ. ಈ ಬೇಸಿಗೆಯನ್ನು ಸ್ವಲ್ಪ ಬೇಗ ಬಂದಿದೆ, ಇಲ್ಲ ಅನ್ನಲ್ಲ, ಅದರೊಳಗೆ ಏನು ಡೌಟ್ ಏನಿಲ್ಲ. ನಮ್ಮ ಕಾಲದ ನಾವು ಹುಡುಗರು ಇದ್ದಾಗೆ ಶಿವರಾತ್ರಿ ಶಿವ ಶಿವ ಅಂತ ಚಳಿ ಬರೋದು, ಉಗಾದಿಗೆ ಉರ ಉರ ಅಂತ ಬಿಸಿಲು ಬರೋದು ಅನ್ನೋರು. ಒಂದು ತಿಂಗಳು ಮೊದಲೇ ಉರ ಉರ ಬಿಸಿಲು ಬಂದಿದೆ. ಇನ್ನು ಉಗಾದಿ 3 ದಿನ ಇದೆ. ಬಟ್ ಎಲ್ಲರೂ ಎಂಜಾಯ್ ಮಾಡಿ, ಚೆನ್ನಾಗಿ ನೀರು ಕುಡೀರಿ, ಪಾನಕ ಕುಡೀರಿ, ಮಜ್ಜಿಗೆ ಕುಡೀರಿ, ಕೋಸಂಬರಿ ತಿನ್ನಿ, ಒಬ್ಬಟ್ಟು.
ಒಬ್ಬಟ್ಟು ಜಲ್ದಿ.